Hi guys, welcome back to Mysuru Star ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಟಾಪಿಕ್ ತೊಗೊಂಡು ಬಂದಿದ್ದೇನೆ. ಏನಂದರೆ, ಹೆಣ್ಮಕ್ಳಿಗೆ ಬ್ಯೂಟಿ ಇಂಪಾರ್ಟೆಂಟ್ ಅಲ್ವಾ? ನಾವು ಬ್ಯೂಟಿಫುಲ್ಲಾಗಿ ಕಾಣಿಸ್ಕೋಬೇಕಾದ್ರೆ
ಹೊರಟೇ ಬಿಟ್ವಿ ಪೂರ್ವಿತಾ ಸಲೂನ್ಗೆ.
ಇದಲ್ಲದೆ ಕೂಡ ಇವರು ಪ್ರೊಫೆಷ್ನಲ್ ಆಗಿ ಶುಭ ಸಮಾರಂಭಗಳಿಗೆ ಮೇಕಪ್ ಮಾಡ್ತಾರೆ. ನಾನು ಕೂಡ ಫಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ನನಗೂ ಕುತೂಹಲ ಇತ್ತು, ಹೇಗಾಗ್ಬಿಡುತ್ತಪ್ಪ ಅಂತ. ಆಮೇಲೆ ನನಗೆ ಒಳ್ಳೆ ರಿಸಲ್ಟ್ ಬಂದಮೇಲೆ ಇವಾಗ ತುಂಬಾ ಖುಷಿಯಾಗಿದೆ. ಆದ್ರಿಂದ ನಮ್ಮ ವೀಕ್ಷಕರಿಗೂ ಸ್ವಲ್ಪ ತಿಳಿಸೋಣ ಅಂತೇಳಿ ನಾನು ಬಂದೆ. ನನಗೆ ಗೊತ್ತಿರೋರು ಬ್ಯೂಟಿಷನ್ ಸೀಲ್ ಅವರು. ಅವ್ರದ್ದು ಎರಡು ಬ್ರಾಂಚಸ್ ಇದೆ. ಆದರೆ ದೇವರಾಜ್ ಅರಸು ರೋಡಲ್ಲಿ ಮೈಸೂರಲ್ಲಿ ಒಂದಿದೆ, ಫಸ್ಟ್ ಬ್ರಾಂಚ್ ಅದು. ಸೆಕೆಂಡ್ ಬ್ರಾಂಚ್ ಬಂದು ದೇವಿ ನಗರದಲ್ಲಿದೆ. ಅಲ್ಲಿ ಎರಡು ಕಡೆನೂ ಅವರು ಮೇಂಟೈನ್ ಮಾಡ್ತಾರೆ. ಏನಾದರೂ ಮೈಸೂರಿನ ಸುತ್ತಮುತ್ತ ನಗರಗಳಲ್ಲಿದ್ದರೆ ಇಲ್ಲಿದೆ ನಿಮಗೆ ಬಂಪರ್ ಆಫರ್. ಸಲೂನ್ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಮೆಹಂದಿ ಹಾಕ್ಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಸ್ವಲ್ಪ ಯಾಕೋ ತಲೆ ಹೀಟ್ ಥರ ಆಗಿ ಹೇರ್ ಫಾಲ್ ಆಗ್ತಾ ಇದೆ. ಅದಕ್ಕೋಸ್ಕರ ಮೆಹಂದಿ ಹಾಕ್ಸ್ಕೊಂಡು ಬರೋಣ ಅಂತ ಈಗ ಹೊರಡ್ತಾ ಇದ್ದೀನಿ. ನನ್ನ ಗಾಡಿ ತೊಗೊಂಡು ಈಗ ಹೊರಟೆ.
ನಾನು ಫಸ್ಟ್ ಹೊರಟೆ, ಮೆಹಂದಿ ಹಾಕ್ಸ್ಕೊಂಡೆ. 1.5 ಅವರು ಇರಬೇಕು ಅಂತ ಹೇಳಿದ್ರು. ಓಕೆ ಅಂತ ಹೇಳಿದೆ. ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ಸ್ವಲ್ಪ ನನಗೆ ಕಣ್ಣು ಉರಿತಾ ಇತ್ತು, ಅದಕ್ಕೋಸ್ಕರ ನಾನು ಮೆಹಂದಿ ಹಾಕ್ಸ್ಕೊಳ್ಳೋಣ, ಸ್ವಲ್ಪ ಬಾಡಿ ಕೂಲ್ ಆಗಲಿ ಅಂತ ಹೋಗಿದ್ದೆ. ನೋಡಿ, ಅವರು ಹೇಗೆ ಕೇರ್ ಮಾಡ್ತಾರೆ, ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಮೆಹಂದಿ ಹಾಕ್ಸ್ಕೊಂಡ್ಮೇಲೆ ಬಾಡಿ ಸ್ವಲ್ಪ ಕೂಲ್ ಆಯಿತು, ನನಗೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ತು. ನೀವು ಕೂಡ ಭೇಟಿ ಮಾಡಿ. ಪೂರ್ವಿತಾ ಬ್ಯೂಟಿ ಸಲೂನ್ ಅಂತ ನೇಮ್ ಬಂದು, ಅಲ್ಲಿಗೆ ನೀವು ಕೂಡ ಹೋಗಿ ಭೇಟಿ ಮಾಡ್ಬೋದು. ಹೇರ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಸ್ಟ್ರೈಟ್ನಿಂಗ್ ಆಗಿದೆ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಬೆಸ್ಟ್ ಪ್ರೈಸಸ್ ಇದೆ ಅಲ್ಲಿ. ನೀವು ಕೂಡ ಹೋಗಿ ಭೇಟಿ ಮಾಡಿ, ನಿಮಗೂ ಆಫರ್ಸ್ ಎಲ್ಲ ಅವೈಲೇಬಲ್ ಸಿಗುತ್ತೆ.
ನೀವು ನೋಡ್ಬೋದು ಗೈಸ್, ಇವಾಗ ನನ್ನ ಹೇರ್ ಹೇಗಿದೆ ಅಂತ. ಲಾಂಗ್ ಆಗಿದೆ, ಥಿಕ್ ಆಗಿದೆ, ಕಲರಿಂಗ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ.
ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಕೂಡ ಭೇಟಿ ನೀಡಿ. ಹೇರ್ ಫಾಲ್, ಡ್ಯಾಂಡ್ರಫ್ ಟ್ರೀಟ್ಮೆಂಟು ಕೂಡ ನಡೆಯುತ್ತೆ. Mehndi, hair colour, hair cut, pedicure, manicure, facial, bridal makeup, waxing, straightening, facial 50% offer ನಡೀತಾ ಇದೆ. ಮಿಸ್ ಮಾಡದೆ ಭೇಟಿ ಕೊಡಿ. ಪೂರ್ವಿತಾ ಸಲೂನ್. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೇನೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದೆಲ್ಲ ಅವೈಲೇಬಲ್ ಇರೋದು ಮೈಸೂರಿನಲ್ಲೇ. Poorvita Salon, Sharadadevi Nagar, Mysuru. Subscribe my YouTube channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಮತ್ತೆ ಸಿಗೋಣ. Bye bye, take care.
Tacando caralho, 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 caralho.